ಇವತ್ತು ನಾವು ಧರ್ಮಸ್ಥಳ ಸಂಘದ ಅಥವಾ ಇದೊಂದು ಧರ್ಮಸ್ಥಳ ಬ್ಯಾಂಕ್ ಏನಿದೆ, ಆ ಬ್ಯಾಂಕಿನ ಒಳಗಡೆ ಇರುವಂಥದ್ದು. ಇವತ್ತು ನಮ್ಮ ಜೊತೆ ಆ, ಅಂಗಡಿ ಸರ್ ಇದ್ದಾರೆ, ಅಂದರೆ ಬಸವರಾಜ್ ಅಂಗಡಿ ಅವರು ಇದ್ದಾರೆ. ಸೊ ಅವರು ಪ್ರಾಜೆಕ್ಟ್ ಮ್ಯಾನೇಜರು ಅಥವಾ ಪ್ರಾಡಕ್ಟ್ ಪ್ರಾಜೆಕ್ಟ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವರು ಅವ್ರ ಜೊತೆ ಒಂದಿಷ್ಟು ಮಾತುಗಳನ್ನ ಮಾತನಾಡೋಣ. ಸೊ ಧರ್ಮಸ್ಥಳ ಸಂಘ ಅನ್ನೋದು ಹೇಗಿದೆ, ಸೊ ಅದರ ಯೋಜನೆಗಳೇನು, ಕಾರ್ಯಕಲಾಪಗಳನ್ನ ಏನು ಮಾಡ್ತಾರೆ ಈ ಹೊಸ ವರ್ಷದಿಂದ ಅಂತಕ್ಕಂಥದ್ದು. ಸರ್, ಮೊದಲು ನಮಸ್ಕಾರ ಸರ್. ಈಗ ಹೊಸ ವರ್ಷದ ಶುಭಾಶಯಗಳು ತಮಗೆ.
Thank you sir.
So ಹೇಗೆ ನಡೀತಾ ಇದೆ ಬ್ಯಾಂಕು?
ತಮಗೂ ಕೂಡ ಹೊಸ ವರ್ಷ.
ಓಕೆ ಸರ್, ಈಗ ಹೊಸ ವರ್ಷದಲ್ಲಿ ಏನೇನು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀರಿ ತಮ್ಮ ಸಂಘದಿಂದ? ಆ ನಂತರ ನಮ್ಮ ಗ್ರಾಹಕರಿಗೆ ಹೊಸ ವರ್ಷ ಆ, ಹೇಗಿರಲಿದೆ, ಸೊ ಅವ್ರ ರೀತಿ ಏನು ಸಂದೇಶವನ್ನು ಕೊಡಲಿಕ್ಕೆ ಇಷ್ಟಪಡ್ತೀರಾ ಅಂತ?
ನಮಸ್ಕಾರ. ಎಲ್ಲ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯನ ಕೋರ್ತಾ, ಎಲ್ರಿಗೂ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಕೃಪೆ ಇರಲಿ, ಅವ್ರ ಕುಟುಂಬದ ಮೇಲೆ ಭಗವಂತ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಇರಲಿ ಬೇಡ್ಕೊಳ್ತಾ, ಸಮಸ್ತ ಕನ್ನಡ ನಾಡಿನ ಜನತೆಗೆ ಹಾಗೂ ಪ್ರಗತಿ ಬಂಧು ಸ್ವಸಹಾಯ ಸಂಘ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಸದಸ್ಯರ ಕುಟುಂಬಗಳಿಗೆ ಪೂಜ್ಯ ಧರ್ಮಾಧಿಕಾರಿಯವರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೋಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರ ಆಶೀರ್ವಾದ ಕೋರ್ತಾ, ನಾವು ಈ ವರ್ಷದಲ್ಲಿ ಪ್ರತಿ ವರ್ಷ ನಡೆದಂತೆ ಪೂಜ್ಯರ ಮಾರ್ಗದರ್ಶನದಲ್ಲಿ ಈಗ ಸ್ವಸಹಾಯ ಸಂಘದ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ಅವರ ಆರ್ಥಿಕ ಸಬಲೀಕರಣಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಈ ವರ್ಷ ಸಂಕ್ರಮಣದ ಕಾಲ ಎಲ್ರಿಗೂ ಶುಭವನ್ನು ಕೋರ್ತಾ, ಈ ವರ್ಷ ಎಲ್ರಿಗೂ ಶುಭ ತರಲಿ, ಆರ್ಥಿಕ ಚಟುವಟಿಕೆ ಮುಂದುವರಿಸಲಿ. ಈ ತಿಂಗಳಲ್ಲಿ ಪೂಜ್ಯರ ಅಮ್ಮನವರ ಮಾರ್ಗದರ್ಶನದಲ್ಲಿ ಮಹಿಳಾ ಸಬಲೀಕರಣಕ್ಕಾಗಿ ಇದೇ ತಿಂಗಳ ಹದಿನೆಂಟನೇ ತಾರೀಕಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ಗೋಷ್ಠಿ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ವರ್ಷಾಂತ್ಯ ಸಂದರ್ಭ ಇದು ಆಗಿರೋದ್ರಿಂದಾಗಿ ಎಲ್ಲ ಕೃಷಿ ಅನುದಾನಗಳನ್ನು ಇವತ್ತು ಕೃಷಿಗೆ, ಕುರಿ ಸಾಕಣೆಗೆ, ನೀರು ನೀರಾವರಿ ಅಳವಡಿಕೆಗೆ, ಹೈನುಗಾರಿಕೆಗೆ, ಇತರ ಪಶುಸಂಗೋಪನೆ, ಯಂತ್ರೋಪಕರಣ ಖರೀದಿಗಳಿಗೆ ಇರುವಂಥ ಅನುದಾನಗಳನ್ನು ಸದ್ಬಳಕೆ ಮಾಡುವಂಥ ಕಾರ್ಯಕ್ರಮ ನಾವು ತೊಡಗಿಕೊಂಡಿದ್ದೇವೆ. ಪೂಜ್ಯರ ಒಂದು ಅನುದಾನದಲ್ಲಿ ನಮ್ಮೂರು ನಮ್ಮ ಕೆರೆಯ ಅನುದಾನಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಆಯೋಜನೆ ಮಾಡಲಿಕ್ತಾ ಇದ್ದೇವೆ. ಎಲ್ಲರಿಗೂ ಒಂದು ಶುಭ ಕೋರ್ತಾ, ಗ್ರಾಮಾಭಿವೃದ್ಧಿ ಯೋಜನೆ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಆ, ಇದಿಷ್ಟು ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರತಕ್ಕಂತಹ ಬಸವರಾಜ್ ಅವರ ಮಾತುಗಳಾಗಿತ್ತು. ಆ, ಇವತ್ತು ಆ, ಧರ್ಮಸ್ಥಳ ಬ್ಯಾಂಕ್ ಏನಿದೆ, ಧರ್ಮಸ್ಥಳ ಸಂಘದ ಬ್ಯಾಂಕ್ ಏನಿದೆ, ಅದರ ಮೂಲಕ ಇಲ್ಲಿ ಸ್ಥಳೀಯರ ಉದ್ಧಾರ ಒಂದು, ಅಂದರೆ ಮಹಿಳೆಯರ ಸಬಲೀಕರಣ ಮತ್ತೊಂದು, ಹಾಗೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದಲ್ಲೇ ಇವತ್ತು ಈ ಒಂದು ಸಂಘ ಉನ್ನತವಾಗಿರ್ತಕ್ಕಂತಹ ಸ್ಥಾನಕ್ಕೆ ಆ, ಏರ್ತಾ ಇದೆ. ಸೊ ಇದಿಷ್ಟು ಬಸವರಾಜ್ ಅವರ ಮಾತುಗಳಾಗಿತ್ತು. ಮತ್ತೊಂದು ಆ, ರೋಚಕವಾಗಿರ್ತಕ್ಕಂತಹ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರು ನಮಸ್ಕಾರ, ವಂದೇ ಮಾತರಂ.